ನಮಸ್ಕಾರ, ನನ್ನ ಹೆಸರು ಸುಚಿತ್ರ ಅಂತ. ದೊಡ್ಡಬಳ್ಳಾಪುರ ತಾಲೂಕು ಗಂಗಸಂದ್ರ ಗ್ರಾಮ. ಇದು ನನ್ನ ಯಶ್ವಿ ಗಿರೀಶ್ ಅಂತ ನನ್ನ ಮಗಳು, 1 ವರ್ಷದ ಮೇಲೆ 10 ತಿಂಗಳು ಮಗು. ಇದಕ್ಕೇನಂದರೆ ಎರಡೂ ಕಿವಿನೂ ಕೇಳಿಸ್ತಾ ಇಲ್ಲ ಮಗುಗೆ. ಇವಳು ಹುಟ್ಟಿದಾಗ್ಲಿಂದನೇ ಎರಡು ಕಿವಿ ಕೇಳಿಸ್ತಿಲ್ವಾ, ಅಥವಾ 1.5 ತಿಂಗಳಲ್ಲಿ ವ್ಯಾಕ್ಸಿನ್ ಹಾಕ್ಸಿದಾಗ ಜ್ವರ ಜಾಸ್ತಿಯಾಗಿ ಪಿಡಿಸ್ ಬಂತು, ಆವಾಗ ಎರಡು ಕಿವಿನೂ ಲಾಸ್ ಆಯಿತು ಅಂತ ರೀಸನ್ ಏನು ಅಂತ ಗೊತ್ತಿಲ್ಲ. ಈಗ ಫೈನಲಿ ಇದು ಕಾಕ್ಲರ್ ಇಂಪ್ಲಾಂಟೇಷನ್ ಸರ್ಜರಿ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ ಡಾಕ್ಟ್ರು. ಗೌರ್ಮೆಂಟಿಂದ ಮಾಡಿಸೋದಕ್ಕೆ ಮಗುಗೆ ಪಿಡ್ಸ್ ಬರೋದ್ರಿಂದ MRI, CT scan ಮಾಡಿಸ್ತಾನೆ ಇರಬೇಕು. ಗೌರ್ಮೆಂಟ್ ಕೊಡೋಂಥ ಡಿವೈಸಲ್ಲಿ life time MRI, CT scan ಮಾಡಿಸೋಂಗಿಲ್ಲ. ಅದಕ್ಕೇ ಪ್ರೈವೇಟಲ್ಲಿ, ಪ್ರೈವೇಟ್ ಅಪೋಲೋ, ಬನ್ನೇರುಘಟ್ಟ ರೋಡಲ್ಲಿರೋ ಅಪೋಲೋ ಹಾಸ್ಪಿಟ್ಲಲ್ಲಿ ಮಗುಗೆ ತೋರಿಸ್ತಾ ಇದ್ದೀವಿ, ಡಾಕ್ಟರ್ ಸುನಿಲ್ ನಾರಾಯಣ್ ದತ್ ಅಂತ. ಮಗುಗೆ ಇನ್ನು 1.5 ತಿಂಗಳಲ್ಲಿ ಆಪ್ರೇಷನ್ ಮಾಡಿಸ್ಬೇಕು. 3 ತಿಂಗಳು ಹೇಳಿದರು, 1.5 ತಿಂಗಳಾಗಿದೆ. ಸುಮಾರು 35 ಲಕ್ಷದಿಂದ, 35ರಿಂದ 36 ಲಕ್ಷ ಆಗುತ್ತೆ ಸರ್ಜರಿಗೆ. ದಯವಿಟ್ಟು ಸಹಾಯ ಮಾಡಿ. ಎಲ್ಲ ಮಕ್ಳ ಥರ ನನ್ನ ಮಗಳೂ ಜಗತ್ತು ಕೇಳಿಸ್ಕೊಬೇಕು ಅನ್ನೋ ಆಸೆ ನನಗೂ ಇದೆ. ದಯವಿಟ್ಟು ಮಗುಗೆ ಜಗತ್ತನ್ನು ಕೇಳಿಸ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಡಿ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ.